ಲಾಲ್ಬಾಗಲ್ಲಿ ನೋಡಿ, ನನಗೆ ಒಂದು ಹುಡುಗಿ. Hello guys, good morning, welcome back to our new vlog. Guys, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಈ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೈಸ್, ಇವತ್ತು ಗಣೇಶ ಚತುರ್ಥಿ ಆದ ಕಾರಣ ವ್ಲಾಗು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಆಗುತ್ತೆ ಇದು. ಬಟ್ ಇವತ್ತು ಗಣೇಶ ಚತುರ್ಥಿ, ಸೊ ನಾನು ಬೇಗ, ಇವಾಗ ಟೈಮ್ ಬಂದುಬಿಟ್ಟು 7 ಓ ಕ್ಲಾಕ್ ಆಗಿದೆ ಗೈಸ್. ಇವತ್ತು ವ್ಲಾಗ್ ಮಾಡುವುದು ಏನು ವಿಶೇಷ ಅಂದರೆ, 2 ಡೇಸ್ ಲೀವ್ ಇರುವ ಕಾರಣ ಎಲ್ಲಿಗಾದರೂ ಹೊರಗಡೆ ಸುತ್ತಾಡ್ಲಿಕ್ಕೆ ಹೋಗುವ ಅಂತ ಪ್ಲ್ಯಾನಿಂಗಲ್ಲಿ ಇದ್ದೀನಿ. ನೋಡುವ ಗೈಸ್, ಈ ವ್ಲಾಗ್ ಯಾವ ಥರ ಆಗುತ್ತೆ ಅಂತ. ಹಾಗೆಯೇ ಕಂಟೆಂಟ್ ಏನಿಲ್ಲ ಇವಾಗ, ಆದರೂ ಸಪೋರ್ಟ್ ಮಾಡಿ ಗೈಸ್. ಇನ್ನು ಮುಂದಕ್ಕೆ ವೀಡಿಯೋಸ್, ವೆರೈಟಿ ವೆರೈಟಿ ವೀಡಿಯೋಸ್ ಹಾಕಲಿಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಹಾಗೆ ಗೈಸ್, ಎಲ್ರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಗೈಸ್. ಹಾಗೆ ನನ್ನ ವ್ಲಾಗನ್ನು ಎಂಡ್ ತನಕ ನೋಡಿ ಗೈಸ್. ಗೈಸ್, ಇವಾಗ ನಾವು ಎಟಿಎಮ್ಗೆ ಬಂದಿದ್ದೀವಿ ಮನಿ ವಿಡ್ರಾಲ್ ಮಾಡಲಿಕ್ಕೆ. ನೋಡುವ ಬನ್ನಿ ಗೈಸ್. ಇವಾಗ ಮನಿ ವಿಡ್ರಾಲ್ ಮಾಡಿ ಆಯ್ತು. ಇವಾಗ ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ, ನಾವು ಲಾಲ್ಬಾಗಿಗೆ ಹೊರಟಿದ್ದೀವಿ. ಸೊ ಇವಾಗ ನಾವೆಷ್ಟು, 12:41 ಆಯಿತು. 1:30 ಅಷ್ಟರಲ್ಲಿ ಅಲ್ಲಿ ರೀಚ್ ಆಗ್ತೀವಿ. ಬನ್ನಿ ಗೈಸ್, ಹೋಗುವ. ಅಲ್ಲಿ ಹೋದ ನಂತರ ನಾನು ವೀಡಿಯೋಲ್ಲಿ ಕಂಟಿನ್ಯೂ ಮಾಡ್ತೀನಿ. ನನ್ನ ವಾಯ್ಸ್ ಕ್ಲಿಯರ್ ಆಗಿ ಕೇಳಿಸುತ್ತಾ ಇಲ್ಲ ಅಂತ ಗೊತ್ತಿಲ್ಲ ಗೈಸ್, because ನನ್ನ ಮೈಕ್ ಮನೆಯಲ್ಲಿ ಬಾಕಿ ಆಗಿದೆ. ನೋಡುವ, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಬನ್ನಿ ಗೈಸ್. ನಾವು ಲಾಲ್ಬಾಗಿಗೆ ಹೋಗ್ತಾ ಇದ್ದೀವಿ. ಬಟ್ ನನಗೆ ಇನ್ನೊಂದು ಯಾವುದು, ಇನ್ನೊಂದಿದೆ ಪಾರ್ಕ್, ಅಲ್ಲಿಗೆ ಹೋಗ್ಬೇಕಂತ ನನಗೆ ಆಸೆ. ಬಟ್ ಅಲ್ಲಿಗೆ ಇಬ್ಬರೇ ಹೋದ್ರೆ ಅಷ್ಟು ಜಾಲಿ ಇರಲ್ಲ ಅಂತ ಹೇಳಿ ನೆಕ್ಸ್ಟ್ ಟೈಮ್ ರೇಣುಕಾಕನವ್ರು ಬರ್ತಾರೆ ಅಂತ ಹೇಳಿದ್ದಾರೆ. ಸೊ ಒಟ್ಟಿಗೆ ಹೋಗುವ ಅಂತ ಹೇಳಿ ಇವಾಗ ಜಸ್ಟ್ ಲಾಲ್ಬಾಗಿಗೆ ಹೋಗ್ತಾ ಇದ್ದೀವಿ. ನನ್ನ ವಾಯ್ಸ್ ಕ್ಲಿಯರ್ ಆಗಿ ಕೇಳಿಸ್ತಿಲ್ಲ ಆಗಿರ್ಬೋದು, ಬಟ್ ವಾಯ್ಸ್ ಓವರ್ ಕೊಡಲ್ಲ ಗೈಸ್, ಈ ಥರನೇ ಮಾತಾಡ್ತೀನಿ. ನೋಡುವ, ಟ್ರೈ ಮಾಡುವ. ಸೊ ಇವಾಗ ಹೋಗುವ ಗೈಸ್. ಅಲ್ಲಿ ಹೋದ ನಂತರ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಗೈಸ್. ಒಂದು ಎಲ್ಲಿಗೂ ಬರಲಿಕ್ಕೆ ಮನಸ್ಸು ಬರುವುದಿಲ್ಲ ಇದಕ್ಕೆ. ನೋಡಿ ಎಷ್ಟು ಟ್ರಾಫಿಕ್, ಇಲ್ಲೇ ರೂಮ್ ಪಕ್ಕನೇ ಟ್ರಾಫಿಕ್. ಇನ್ನು ಸ್ವಲ್ಪ ಮೇನ್ ರೋಡಿಗೆ ಹೋದ ನಂತರ ಯಾವ ಥರ ಇರುತ್ತಾ ಅಂತ ಗೊತ್ತಿಲ್ಲ. ನೋಡಿ, ಈ ಥರ ಇದೆ ಗೈಸ್ ಬೆಂಗಳೂರು ಟ್ರಾಫಿಕ್ ನೋಡಿ. ಗೈಸ್, ಇವಾಗ ನಾವು ಲಾಲ್ಬಾಗಿಗೆ ರೀಚ್ ಆಗಿದ್ದೀವಿ. ರೀಚ್ ಆದ ತಕ್ಷಣ ಗೋಲಿ ಸೋಡಾ ಕುಡಿತಾ ಇದ್ದೀವಿ.
ಉಂತಿ ಕೊರ್ಪೆ ಅಲ್ಲ, ಕೊರ್ಪೆ ಅಲ್ಲ.
ಗೈಸ್, ಗೈಸ್, ಲಾಲ್ಬಾಗಲ್ಲಿ ನೋಡಿ, ನನಗೆ ಒಂದು ಹುಡುಗಿ, ಹುಡುಗಿ, ಹುಡುಗ ಅಲ್ಲ, ಹುಡುಗಿ ನನಗೆ ಫ್ಲವರ್ ಕೊಟ್ಲು ಗೈಸ್. ಎಷ್ಟು ಚೆನ್ನಾಗಿದೆ ನೋಡಿ. ಬನ್ನಿ, ಇದ್ರೆ ಲಾಲ್ಬಾಗ್ ಚೆನ್ನಾಗಿದೆ, ಬಟ್ ಬಿಸಿಲು ಜಾಸ್ತಿ ಇದೆ ಗೈಸ್. ಅಕ್ಲೆಡ ಅಕ್ಲೆಡ ಅಲ್ಲಿ
ಎರಡು.
ಅಂತಾರ ಅಂತಾರ.
ಅಕ್ಲು ಗಲಾಟೆ ಮಾಡ್ಬೇಕು ಕುಲೊಂದಿರಿ ತುಲೆ.
ನನಗೆ ಸುಸ್ತಾಗಿದೆ. ಏನಿಲ್ಲ ಇಲ್ಲಿ ಲಾಲ್ಬಾಗಿಗೆ ಅಂತ ಬರಲೇಬೇಡಿ. ನಾನು ಹೇಳುದಂದ್ರೆ ಕಬ್ಬನ್ ಪಾರ್ಕಿಗೆ ಹೋಗಿ, ಅಲ್ಲಿ ಸ್ವಲ್ಪ ಆದ್ರೂ ಚೆನ್ನಾಗಿರುತ್ತೆ. ಏನಂದ್ರೆ ಅಲ್ಲಿ ಆಟ ಆಡ್ಲಿಕ್ಕೆಲ್ಲ ಇರುತ್ತೆ, ಬಟ್ ಇಲ್ಲಿ ಏನಿಲ್ಲ ಅಷ್ಟೇ. ಬನ್ನಿ ಹೋಗುವ, ಏನಿದೆ ಮುಂದೆ ಏನಾದರೂ ಸಿಗುತ್ತಾ ಅಂತ ನೋಡುವ. ಇಲ್ಲಿಯ ತನಕ ಏನಿರ್ಲಿಲ್ಲ, ಏನು ಜಸ್ಟ್ ನಾವು ಬರುವ ಒಂದು ರೂಟ್ ಇತ್ತು, ಆನಂತರ ಏನೊಂದು ಕೆರೆ ಇತ್ತು ಅಷ್ಟೇ. ಅಲ್ಲಿ ಏನು ಇಳಿಲಿಕ್ಕೂ ಆಗುದಿಲ್ಲ, ಬೋಟಿಂಗ್ ಇಲ್ಲ, ಏನಿಲ್ಲ. ಬನ್ನಿ.
ಅದು ಈ ನಮೂನೆ ಬರ್ಕೊಂಡು ಮೂಲ್ತುಲೆ. ಗೈಸ್, ಕಾಮಿಡಿ ಅಂತ ಗೊತ್ತಾ? ಇಲ್ಲಿ ಎಕ್ಸಿಟ್ ಒಂದು ಕಡೆಯಲ್ಲಿ ಇದೆ, ಎಂಟ್ರಿ ಒಂದು ಕಡೆಯಲ್ಲಿದೆ. ನಾವು ಗಾಡಿ ಎಲ್ಲಿಯ ಪಾರ್ಕ್ ಮಾಡಿ ಬಂದಿದ್ದೀವಿ. ಸೊ ಇವಾಗ ಅದನ್ನು ಸರ್ಚ್ ಮಾಡಬೇಕಾದ್ರೆ ನೋಡಿ, ಇದರಲ್ಲಿ ಸರ್ಚ್ ಮಾಡಬೇಕು. ಇಲ್ಲಿ ನೋಡಿ, ಎಷ್ಟು ಜನ ಸರ್ಚ್ ಮಾಡ್ತಾ ಇದ್ದಾರೆ ಅಂತ. ಯಾಕಂದರೆ ಗೊತ್ತಾಗ್ತಿಲ್ಲ ಗೈಸ್, ಎಲ್ಲಿಂದ ಹೋಗಬೇಕು ಅಂತ ಗೊತ್ತಾಗ್ತಿಲ್ಲ ಅಷ್ಟೇ. ಆದರೆ ನೋಡ್ಲಿಕ್ಕಂತೂ ಹೂವೆಲ್ಲ ಸೂಪರ್ ಗೈಸ್. ನೋಡಿ, ಇದು ಈ ಥರ ಎಲ್ಲ ಡೆಕೋರ್ ಮಾಡಿದ್ದಾರೆ ಒಂಥರ. ಇದೆಲ್ಲ ಚೆನ್ನಾಗಿದೆ, ಬಟ್ ಎಲ್ಲನೂ ಓಕೆ, ಸೂಪರ್. ಬಟ್ ಇವಾಗ ಎಕ್ಸಿಟ್ ನಮ್ಮದು ಗಾಡಿಯಲ್ಲಿ ಪಾರ್ಕ್ ಮಾಡಿದ್ದೀವಿ ಅಂತ ಗೊತ್ತಾಗ್ತಿಲ್ಲ. ಅದು ಸರ್ಚ್ ಮಾಡ್ತಾ ಇದ್ದೀವಿ, ನೋಡುವ. ಗೈಸ್, ಇವಾಗ ಇಲ್ಲಿಂದ ಹೋಗ್ತೀವಿ ನಾವು ಡೈರೆಕ್ಟಾಗಿ. ನೋಡುವ, ನೆಕ್ಸ್ಟ್ ಎಲ್ಲಿಗೆ ರೀಚ್ ಆಗ್ತೀವಿ ಅಂತ ನೋಡುವ. ಆದಷ್ಟು ಬೇಗ ಹೋಗ್ಬೇಕು, ಯಾಕಂದ್ರೆ ಇವತ್ತು ಯಾವ ಹಬ್ಬ?
ಗಣೇಶ.
ಗಣೇಶ ಚತುರ್ಥಿ ಆದ ಕಾರಣ ಫ್ರೆಂಡ್ ಮನೆಗೆ ಹೋಗ್ತೀವಿ. ಅಲ್ಲಿಂದ ನೈಟ್ ನಮ್ಮ ರೂಮಿಗೆ ಹೋಗ್ತೀವಿ. ಸೊ ಇವಾಗ ಅಲ್ಲಿಗೆ ಹೋದ ನಂತರ ನಾನು ವೀಡಿಯೋ ವಾಪಸ್ ಕಂಟಿನ್ಯೂ ಮಾಡ್ತೀನಿ. ಪಾರ್ಟ್ 1, 2 ಥರ ಮಾಡ್ತೀನಿ ಈ ವಿಡಿಯೋ, ಯಾಕಂದರೆ ಇದು ತುಂಬ ಲಾಂಗ್ ಆಗ್ತಿದೆ, ಲೆಂತ್ ಜಾಸ್ತಿ ಹೋಗ್ತಿದೆ. ಅದಕ್ಕೋಸ್ಕರ ಆದಷ್ಟು ಬೇಗ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ಗೈಸ್. ನೋಡಿ, ಇಲ್ಲಿಂದ ಹೋಗ್ತಾ ಇದ್ದೀನಿ. ಓಕೆ, ನಾನು ನಮ್ಮ ಗಾಡಿ ಸಿಕ್ಕಿದ ನಂತರ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಗೈಸ್. ಗೈಸ್, ನಾನು ಯಾಕೆ ಗೊತ್ತಾ ಇಲ್ಲಿ ವಿಡಿಯೋ ಮಾಡಿದ್ದು? ಗೂಗಲಲ್ಲಿ ಯಾರೆಲ್ಲ ಸರ್ಚ್ ಮಾಡ್ತೀರಾ ನೋಡಿ, ಲಾಲ್ಬಾಗ್ ಅಂತ ಪಾರ್ಕ್ ಅಂತ, ಅವಾಗ ಇದೇ ಮೇಯ್ನ್ ಆಗಿ ತೋರಿಸುತ್ತೆ ನೋಡಿ. ಇದೆ, ನಾನು ಇದೇ ಅವಾಗಿಂದ ಹುಡುಕ್ತಿದ್ದಿದ್ದು ಇದೆ. Because ಎಲ್ರಿಗೂ ಅದು ಮೇಯ್ನ್ ಆಗಿ ತೋರಿಸುದು ಅಂದರೆ ಇದೆ. ಇಲ್ಲಿ ಬಂದು ಕಷ್ಟ ಆಗುದು ಏನಂದರೆ, ನಾವು ಎಲ್ಲಿಂದ ಬಂದಿದ್ದು ಆ ಪ್ಲೇಸ್ ಹುಡುಕ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ. ನೋಡಿ, ಓಕೆ, ಇದೊಂದು ನಾನೆಲ್ಲ ತೋರಿಸ್ತೀನಿ. ಆಮೇಲೆ ವೀಡಿಯೋ ನಾನು ನನ್ನ ಫ್ರೆಂಡ್ ಮನೇಲಿ ಕಂಟಿನ್ಯೂ ಮಾಡ್ತೀನಿ ಗೈಸ್. ಗಾಡಿ ಸಿಕ್ಕಿದ ನಂತರ ಒಂದು ವೀಡಿಯೋ ಮಾಡ್ತೀನಿ. ಅದ ನಂತರ ನೋಡಿ, ಇದು ನೋಡಿ ಎಲ್ಲ. ಗೈಸ್, ಫೈನಲಿ ನಮ್ಮ ಗಾಡಿ ಸಿಕ್ತು ನಮಗೆ. ನೋಡಿ, ಈ ಪ್ಲೇಸನ್ನು ಇಷ್ಟೊತ್ತನ ಹುಡುಕ್ತಾ ಇದ್ದಿದ್ದು. ಗೈಸ್, ಇವಾಗ ಹೊರಟಿದ್ದೇವೆ ನಾವು ಇಲ್ಲಿಂದ. ಇನ್ನು ಸೀದಾ ಫ್ರೆಂಡ್ ಮನೆಗೆ ಗೈಸ್, ಅಲ್ಲಿಂದ ಮತ್ತೆ ರೂಮಿಗೆ.
ಹುಮ್ಮ ಅದು ವಿಡಿಯೋ ಮಂತದಲ್ಲಿ ಯೂಟ್ಯೂಬ್.
ಬುಲ್ ಟೆಂಪಲ್ ಮಸ್ತ್.
ಈಗ ನಿಮ್ಮ ಕೈ ಸ್ವಲ್ಪ ಬೆಚ್ಚಗಾಗಿದೆ ಅಲ್ಲ? ಇನ್ನು ಮುಂದೆ ನಾವು ಹಾಡುವ ಕೆಲವು ಹಾಡುಗಳು, ಇದಕ್ಕೆ ನಿಮ್ಮ ಸಹಕಾರ ಬೇಕು, ಆಯ್ತಾ? ನಿಮ್ಮ ಪಾರ್ಟಿಸಿಪೇಷನ್ ನಮಗೆ ಬೇಕು. ಏಕೆಂದರೆ ನಾವು ಹಾಡ್ತಾ ಇರೋದು ಕರ್ನಾಟಕದ ಸಮುದಾಯದ ಗೀತೆಗಳನ್ನು. ಈಗ ನಾವು ಹಾಡ್ತಿರೋದು ಮುಂದಿನದು ಆದಿವಾಸಿಗಳು, ಕರ್ನಾಟಕದ.
ಗೈಸ್, ಇದು ಇವತ್ತಿನ ವ್ಲಾಗ್ ಆಗಿತ್ತು. ಇವತ್ತಿನ ಈ ಒಂದು ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫಾಲೋ ಮಾಡಿ ಗೈಸ್. ಹಾಗೆ ಸಪೋರ್ಟ್ ಮಾಡಿ. Love you guys, bye.